ಶ್ರೀ ಗುರುಗಣಾಧಿಪತಯೇ ನಮಃ. ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ಸರ್, ಇದು ಪಿಳ್ಳೋ ಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ? ಪಿಳ್ಳೋ ಗೋವಿಯ ಚೆಲುವ ಕೃಷ್ಣನ ಎಲ್ಲಿ ಹೇಳದೆ ನಿಮಗೀಗ ದೂರದಲ್ಲಿ ಯಾರೋ ಹಾಡು ಹೇಳಿದಂತೆ.
ಹೌದು. ಸುಮಾರು 2014ರಿಂದ 2024ರವರೆಗೂ ಸುಮಾರು 1200 ಕಾರ್ಯಕ್ರಮಗಳು ಮಿಗಿಲಾಗಿ ಮಾಡಿದ್ದಾರೆ.
ಅದ ಸತ್ತಾಗ ಹೆಂಡತಿಗೆ ಹೇಳುವಂಥ ಹಾಡದು. ನೀ ಹಿಂಗ ನೋಡಬೇಡ ನನ್ನ ಅಂದ್ರೆ ಅವಳು ಆರ್ದ್ರತೆಯಿಂದ ನೋಡ್ತಾ ಇರ್ತಾಳೆ ಸರ್.
ಗೊತ್ತಾಯ್ತು ಗೊತ್ತಾಯ್ತು.
ಅದನ್ನ ನೀ ಹಿಂಗ ನೋಡಬೇಡ ಸರ್, ಅದು ಏನಾಗ್ತದೆ ಅಲ್ಲಿ ರೊಮ್ಯಾಂಟಿಕ್ಕಿಗೆ ಹೋಗ್ತದೆ ಸರ್. ಹೊನ್ನೀರ ರಾಮನಿಗೆ ಪಂಕಜಾಕ್ಷಿಯರ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಬನ್ನಿ ಮುರಳಿಯ ನಾದವ ಕೇಳಿ. ಸರ್, ಅದೇ ನಿಮಗೆ ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ. ತಿರುಪತಿ TTDಯಲ್ಲಿ ಕೂಡ ನಮ್ಮನ್ನು ಕರೆಸಿ ಅಲ್ಲಿ ಕಾರ್ಯಕ್ರಮವನ್ನು ಮಾಡಿಸಿದ್ದಾರೆ.
ಓ,
ಶ್ರೀ ಗುರುಗಣಾಧಿಪತಯೇ ನಮಃ. ಗಜಾನನಂ ಭೂತಗಣಾದಿ ಸೇವಿತೋ ಕಪಿತ್ತ ಜಂಬೂ ಫಲಸಾರ ಭಕ್ಷಿತೋ ಉಮಾಸುತಂ ಶೋಕ ವಿನಾಶ ಕಾರಣೋ ನಮಾಮಿ ವಿಘ್ನೇಶ್ವರ ಪಾದ ಪಂಕಜೋ.
ತಿರುಪತಿ ತಿಮ್ಮಪ್ಪನ ಬಳಿ, ಶೃಂಗೇರಿ ಮಠದಲ್ಲಿ, ಹಾಗೆ ಉಡುಪಿ ಮಠದಲ್ಲಿ, ಆಕಾಶವಾಣಿಯಲ್ಲಿ, ದೂರದರ್ಶನದಲ್ಲಿ, ರಾಯರ ಮಂತ್ರಾಲಯದಲ್ಲಿ, ರಾಯರ ಸನ್ನಿಧಿನಲ್ಲಿ ಪ್ರತಿಯೊಂದು ಕಡೆನೂ ತಮ್ಮ ಗಾನವನ್ನು ಆ ಸ್ವಾಮಿಯ ಮುಂದೆ ಪ್ರದರ್ಶನ ಮಾಡಿ ಬಹಳ ಫೇಮಸ್. ಈ ಕಡೆ ಎಲ್ಲ ಬಂದು ನಾನು ಬಹಳ ಅಕಸ್ಮಾತಾಗಿ ಮೀಟ್ ಆದೆ ಅವ್ರನ್ನ. ನಂದು ಒಂದು ಕಾರ್ಯಕ್ರಮ ಇತ್ತು, ಮನೆ ಕಾರ್ಯಕ್ರಮದಲ್ಲಿ ಒಂದು ಎಂಗೇಜ್ಮೆಂಟಲ್ಲಿ ಊಟ ಮಾಡಬೇಕಾದ್ರೆ ಇವರ ವಾಯ್ಸನ್ನು ಕೇಳಿ ಅವರ ಬಳಿ ಮಾತಾಡಿ ಇವತ್ತು ಅವ್ರ ಬಗ್ಗೆ ನನಗೆ ಬಹಳ ಇಂಪ್ರೆಸ್ ಆಯ್ತು. ಯಾಕಂತ ಹೇಳಿದ್ರೆ ಅವ್ರದ್ದು ಆ ಟೋನ್ ಇದೆಯಲ್ಲ, ಆ ಟೋನು, ಆ ಪಿಚ್ ಎಲ್ಲ ಬಹಳ ಇಷ್ಟ ಆಯಿತು ನನಗೆ. ಸೊ ಹಾಗಾಗಿ ಇವತ್ತು ಅವ್ರನ್ನ ನಿಮ್ಮ ಮುಂದೆ ಪರಿಚಯ ಮಾಡೋದಕ್ಕೆ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನಮ್ಮ ಜೊತೆ ಇದ್ದಾರೆ ವೇಣಿ ಸುಬ್ರಹ್ಮಣ್ಯ ಭಟ್ ಅಂತ ಹೇಳಿ.
yakshagana ಭಾಗವತರು, ಬಹಳ ಅದ್ಭುತವಾದಂಥ ಕಲಾವಿದರು. ಪ್ರತಿಯೊಂದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅವರು ಕೆಲವಾರು ಕಾರ್ಯಕ್ರಮಗಳನ್ನು ಸುಮಾರು 2014ರಿಂದ 2024ರವರೆಗೂ ಸುಮಾರು 1200 ಕಾರ್ಯಕ್ರಮಗಳು ಮಿಗಿಲಾಗಿ ಮಾಡಿದ್ದಾರೆ. ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಅವರು ನಡೆಸ್ಕೊಡ್ತಾರೆ. ಸೊ ಬನ್ನಿ ಅವ್ರ ಬಗ್ಗೆ ತಿಳಿದ ಹೋಗೋಣ. ಇದೆಲ್ಲ ತಿಳಿಸೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ travelling trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, travelling trekker. ಭಟ್ರೆ ಸ್ವಾಗತ.
Thank you.
ಭಟ್ರೆ, ನಿಮ್ಮ ವಾಯ್ಸು ನನಗಂತೂ ಭಾಳ ಇಷ್ಟ ಆಯಿತು.
ಹೇಳಿ. ಹ್ಞೂ ಹ್ಞೂ
ಇದೊಂದು ಸಣ್ಣ ಪ್ರಯತ್ನ ನಮ್ಮ ವೀಕ್ಷಕರಿಗೆ, ನನ್ನ ಸ್ನೇಹಿತರಿಗೆ ನಿಮ್ಮನ್ನು ತಲುಪಿಸುವಂಥ ಒಂದು ಸಣ್ಣ ಪ್ರಯತ್ನ. ನಿಮ್ಮ ಬಗ್ಗೆ ತಿಳಿಸ್ಕೊಡಿ ಸರ್.
ಖಂಡಿತ.
ಹಾಂ,
ನಾನು ಈ ಭಜನಾ ಕಲಾವಿದನಾಗಿ ಪ್ರಪ್ರಥಮವಾಗಿ ನಾನು ಈ ರಂಗಭೂಮಿಗೆ ಬಂದದ್ದು.
ಓಕೆ
ನಾನು ನನ್ನ ಬಾಲ್ಯ ಜೀವನವನ್ನು ನಾನು ಇಲ್ಲಿ ಕಾಸರಗೋಡು ಸತ್ಯಸಾಯಿ ಸೇವಾ ಕೇಂದ್ರದಲ್ಲಿ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಒಬ್ಬರು ಪಾಂಡುರಂಗರಾವ್ ಅಂತೇಳಿ ಒಬ್ಬರು ನಿವೃತ್ತ ತಹಶೀಲ್ದಾರರಿದ್ದರು.
ಓಕೆ.
ಅವರು ಏನು ಹೇಳಿದ್ರು ಅಂತ ಹೇಳಿದ್ರೆ, ಇಲ್ಲ ನಿನ್ನ ವಾಯ್ಸ್ ಚೆನ್ನಾಗಿದೆ, ಸ್ವಲ್ಪ ಹಾಡು ನೀನು ಅಂತೇಳಿ ನನ್ನನ್ನು, ಇದು ನನಗೊಂದು 6ನೇ ವಯಸ್ಸಲ್ಲಿರುವಾಗ
ಯಾವ ವಯಸ್ಸಲ್ಲಿ ಇದು? ಅವಾಗೆ ಐಡೆಂಟಿಫೈ ಮಾಡಿದ್ರು ನಿಮ್ಮ ವಾಯ್ಸ್ ಚೆನ್ನಾಗಿದೆ ಅಂತ ಹೇಳಿ.
ಖಂಡಿತ ಖಂಡಿತ ಖಂಡಿತ. ನಾನು 1ನೇ ಕ್ಲಾಸಿಂದ ನಾನು ಆಶ್ರಮದಲ್ಲೇ ಇದ್ದಿದ್ದರಿಂದ 1 to 7 ನಾನು ಅಲ್ಲಿ ಕಾಸರಗೋಡಲ್ಲಿದ್ದೆ.
ಓಕೆ, ಹಾಂ ಹಾಂ,
ಅಲ್ಲಿ ನಾನು ಭಜನೆಯನ್ನು ಬಹಳ ಸುಶ್ರಾವ್ಯವಾಗಿ ಹಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೆ.
ಓಕೆ
ಆಮೇಲೆ ನಾನು ಮಂಗಳೂರು ರಾಮಕೃಷ್ಣಾಶ್ರಮಕ್ಕೆ ಬಂದೆ.
ಓಕೆ.
ರಾಮಕೃಷ್ಣಾಶ್ರಮದಲ್ಲಿ ಜಿತಕಾಮಾನಂದಜಿ ಅಂತ ಸ್ವಾಮೀಜಿಯವರು ನನ್ನನ್ನು ಕೂತ್ಕೊಳಿಸಿ, ನೀನು ತಬಲಾ ಕೂಡ ಕಲಿಬೇಕಂತೇಳಿ.
ಹ್ಞೂ ಹ್ಞೂ ಹ್ಞೂ
ಈಗ ನನ್ನ ತಬಲಾ ಗುರುಗಳು ದತ್ತಾತ್ರೇಯ ವೇಳಂಕರ್ ಅಂತೇಳಿ, ಅವರು ಫೇಮಸ್ಸು ಇದು ಯಾವುದು ಹಿಂದೂಸ್ತಾನಿ ವೋಕಲಿಸ್ಟ್ ಆಗಿದ್ದಾರೆ.
ಹ್ಞೂ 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 ಓಕೆ.
ಅವರ ತಂದೆಯವರು ಹರಿದಾಸರು. ಹಾಗೆ ಅವರ ಮುಖಾಂತರ ನಾನು ತಬಲಾವನ್ನು ಕಲಿತು ಆಮೇಲೆ ನಾನು SLC ಆದಮೇಲೆ ಕಾರ್ಕಳಕ್ಕೆ ಬಂದೆ.
ಹಾಂ ಹಾಂ ಹಾಂ. SLC ಆದ್ಮೇಲೆ ಕಾರ್ಕಳಕ್ಕೆ ಬಂದ್ರಿ.
ಹೌದು, ಮಂಗಳೂರಲ್ಲಿ ನಾನು SLC ಮಾಡಿ ಕಾರ್ಕಳಕ್ಕೆ ಬಂದಾಗ ನನಗೆ ಈ ಯಕ್ಷಗಾನದ ಟಚ್ ಆಯಿತು.
ಓಕೆ. ಹ್ಞೂ ಹ್ಞೂ ಹ್ಞೂ. ಅಲ್ಲಿವರೆಗೂ yakshagana ಟಚ್ ಇಲ್ಲ.
ಇಲ್ಲ, ಯಕ್ಷಗಾನದ ಬಗ್ಗೆ ಕೇಳ್ತಿದ್ದೆ ಅಷ್ಟೇ ಚಿಕ್ಕಂದಿನಿಂದ, ಬಟ್ ಸಂಗೀತ, ತಬಲಾ, ಭಜನೆಯಲ್ಲಿದ್ದೆ ನಾನು.
ಓಕೆ. ಬರೀ ಸಂಗೀತ, ತಬಲಾ. ಓಕೆ.
ಆಮೇಲೆ ನಾನು ಇಲ್ಲಿ ಬಂದ ಮೇಲೆ ಯಕ್ಷಗಾನದ ಟಚ್ ಆಗಿ ನಾನು yakshagana ಭಾಗವತಿಕೆಯನ್ನು ಪ್ರಾರಂಭ ಮಾಡಿದೆ.
ಹ್ಞೂ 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 ಹ್ಞೂ. ಓಕೆ.
ನಾನು ನಮ್ಮ ಹಿರಿಯ ನಾರಾಯಣ ಬಲಿಪರ ಮಗ ಪ್ರಸಾದ್ ಬಲಿಪ ಅಂತ ಅವರು ಇತ್ತೀಚೆಗೆ ತೀರ್ಕೊಂಡ್ರು.
ಹ್ಞೂ ಹ್ಞೂ.
ಅವ್ರ ಹತ್ರ ನಾನು ಒಂದೆರಡು ವರ್ಷ yakshagana ಭಾಗವತಿಕೆಯನ್ನು ಅಭ್ಯಾಸ ಮಾಡಿದ್ದೇನೆ.
ಓಕೆ ಓಕೆ. ಅಭ್ಯಾಸ ಅಲ್ಲಿ ಮಾಡಿದ್ರಿ.
ಹೌದು.
ಸೊ ಇದನ್ನ ಪ್ರವೃತ್ತಿಯಾಗಿ ಯಾವಾಗ ಆರಂಭಿಸಿದ್ರಿ?
ಇಲ್ಲ, ನಾನು ವೃತ್ತಿಯಾಗಿ ನಾನು ಚಾಲಕನಾಗಿದ್ದೆ, ಪ್ರವೃತ್ತಿಯಲ್ಲಿ ನಾನು ಗಾಯಕನಾಗಿದ್ದೆ.
ಹ್ಞೂ. ಓಕೆ.
ಆದರೆ ಕೊನೆ ಕೊನೆಗೆ ನನಗೆ ಈ ನನ್ನ ವಾಯ್ಸನ್ನು ಸ್ವಲ್ಪ ಎಲ್ಲರೂ ಇಷ್ಟಪಟ್ಟ ಮೇಲೆ ನಾನು
ಈ ಮಧ್ಯದಲ್ಲಿ ಒಂದು ಇದನ್ನು ಶುರು ಮಾಡಕ್ ಮುಂಚೆ ಒಂದು ಇನ್ನೊಂದು ಏನಾದರೂ ನಮ್ಮ ವೀಕ್ಷಕರಿಗೆ ಒಂದು ಗಾನ ತಿಳಿಸ್ಬೋದು. ಹಾಂ
ಖಂಡಿತ, ಯಾಕೆಂತ ಹೇಳಿದ್ರೆ ನಾನು ಭಜನೆಯಿಂದ ಬಂದದ್ರಿಂದ ಮತ್ತು ವಿದ್ಯಾಭೂಷಣರ ಒಂದು ದೊಡ್ಡ ಫ್ಯಾನ್ ನಾನು ಆದದ್ರಿಂದ ನಾನು ಖಂಡಿತ ಅವರದ್ದೇ ಒಂದು ಹಾಡನ್ನು ಹಾಡ್ತೇನೆ, ಉಡುಪಿಗೆ ಸಂಬಂಧಪಟ್ಟದ್ದು.
ಹಾಂ ಹಾಂ. ಖಂಡಿತ ಖಂಡಿತ.
ಪಿಳ್ಳೋ ಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ, ರಂಗನ ಎಲ್ಲಿ ನೋಡಿದಿರಿ, ಎಲ್ಲಿ ನೋಡಿದರಲ್ಲಿ ತಾನಿಲ್ಲದಿಲ್ಲವೆಂದು ಬಲ್ಲ ಜಾಣರೆ ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ, ರಂಗನ ಎಲ್ಲಿ ನೋಡಿದಿರಿ.
ನೀವು ಬಲಿಪ ಪ್ರಸಾದ್ ಭಾಗವತರ ಹತ್ರ ಬಂದ್ರಿ.
ಹೌದು.
ಸೊ ಇದೆಲ್ಲ ಕಲ್ತ್ರಿ. ಇದನ್ನ ಯಾವಾಗ ಈ ವೃತ್ತಿಯಾಗಿ ಯಾವಾಗ ಪ್ರಾರಂಭಿಸಿದ್ರಿ?
ಹಾಂ, ಇದು ಏನಾಯ್ತು ಅಂತ ಹೇಳಿದರೆ, ನಾನು ಆಳ್ವಾಸ್ನಲ್ಲಿ ಚಾಲಕನಾಗಿ ಕೆಲಸ ಮಾಡ್ತಿರ್ಬೇಕಾದ್ರೆ ಮೂಡುಬಿದ್ರೆಯಲ್ಲಿ ನನಗೆ ಪ್ರಸಾದ್ ಬಲಿಪರು ಒಂದು ಕಾರ್ಯಕ್ರಮದಲ್ಲಿ ಸಿಕ್ಕಿ, ನಿನ್ನ ವಾಯ್ಸ್ ತುಂಬ ಚೆನ್ನಾಗಿದೆ, ನೀನು yakshagana ವನ್ನು ಟ್ರೈ ಮಾಡುವಂತ ಆ ತಾಳಗಳ ಬಗ್ಗೆ ಹೇಳಿಕೊಟ್ರು.
ಹಾಂ ಹಾಂ ಓಹೋ. ಹ್ಞೂ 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 ಓಕೆ.
ಆಮೇಲೆ ನನಗೆ ಏನಾಯಿತು, ಈ ಕಾರ್ಯಕ್ರಮದ ಒತ್ತಡದಿಂದಾಗಿ ನಾನು ಚಾಲಕ ವೃತ್ತಿಯನ್ನು ಬಿಟ್ಟು ಗಾಯಕನಾಗಿಯೇ ನಾನು ಪೂರ್ಣವಾಗಿ ಬರುವ, ಹೌದು ಹೌದು, ಭಾಗವತನಾದೆ ನಾನು.
ಹಾಂ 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 ಪೂರ್ಣ ಪ್ರಮಾಣದ ಗಾಯಕರಾದ್ರಿ, ಪೂರ್ಣ ಪ್ರಮಾಣದ ಭಾಗವತರಾದ್ರಿ. ಹಾಂ ಹಾಂ ಹಾಂ
ಹಾಗಾಗಿ ನನಗೆ ನನ್ನ ಈ ಕಾರ್ಯಕ್ರಮ ಒತ್ತಡದಿಂದ ನನಗೆ ಚಾಲಕನಾಗಿ ಕೆಲಸ ಮಾಡಲಿಕ್ಕೆ ಆಗಲಿಲ್ಲ ಆಮೇಲೆ.
ಅಷ್ಟು ಡಿಮ್ಯಾಂಡ್ ಕ್ರಿಯೇಟ್ ಆಯಿತು.
ಖಂಡಿತ, ಯಾಕೆಂದರೆ ಕೊರೋನಾದಕ್ಕಿಂತ ಮುಂಚೆ 2014ರಲ್ಲಿ ನಾನು ಪೂರ್ತಿ ಪ್ರಮಾಣದಲ್ಲಿ ಗಾಯಕನಾಗಿ ಬಂದೆ.
ಹಾಂ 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 ಹಾಂ
ಆವಾಗ ನನಗೆ ಕೊನೆ ಕೊನೆಗೆ ಎಲ್ಲಿವರೆಗೆ ಅಂತ ಹೇಳಿದರೆ, ಟೋಟಲಿ 360 ದಿವಸದಲ್ಲಿ 100-120 ಕಾರ್ಯಕ್ರಮ ಮಾಡ್ತಿದ್ದೆ ನಾನು.
ಹಾಂ ಹಾಂ
ಅಂದರೆ 3 ದಿವಸಕ್ಕೆ ಒಂದರ ಹಾಗೆ. ಅದರಲ್ಲಿ ಖಂಡಿತ ಅಂದರೆ ನಾವು ಮತ್ತೆ ಅದು ಇಲ್ಲಿ ಮಾತ್ರ ಅಲ್ಲ, ಆಂಧ್ರದಲ್ಲಿ, ಕಾಸರಗೋಡಲ್ಲಿ, ಮತ್ತು ಇತ್ತೀಚೆಗೆ ನಾವು ರಾಯಚೂರು, ಗುಲ್ಬರ್ಗ ಈ ಕಡೆ ಎಲ್ಲ ನಾವು ಕಾರ್ಯಕ್ರಮ ಮಾಡಿದ್ದೇವೆ.
ಹೆಚ್ಚು ಕಮ್ಮಿ ಎವ್ರಿ ಆಲ್ಟರ್ನೇಟ್ ಡೇ ಒಂದು ಇದ್ದೇ ಇರೋದು. ಹ್ಞೂ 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 ಓಕೆ.
ಮತ್ತು ತಿರುಪತಿ TTDಯಲ್ಲಿ ಕೂಡ ನಮ್ಮನ್ನು ಕರೆಸಿ ಅಲ್ಲಿ ಕಾರ್ಯಕ್ರಮವನ್ನು ಮಾಡಿಸಿದ್ದಾರೆ.
ಓ.
ಹಾಗಾಗಿ ನಾನು ಏನಾಗಿದೆ ನನಗೆ ಈಗ ಕೊರೋನಾದ ನಂತರ ಏನಾಯ್ತು ಅಂತ ಹೇಳಿದರೆ, ನಾವು ಒಂದು 10,000 ರೂಪಾಯಿಯಿಂದ ನಾವು ಸ್ಟಾರ್ಟ್ ಮಾಡಿದ್ವಿ ನಮ್ಮ ಟೀಮಿಗೆ.
ಹಾಂ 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 ಓಕೆ.
ಅಂದರೆ ಸಂಭಾವನೆ ಅಂತ ತಗೊಳ್ತಿದ್ವಿ ನಾವು.
ಹ್ಞೂ ಹ್ಞೂ ಎಷ್ಟು ಜನ ಟೀಮ್ ಹೋಗ್ತೀರಿ?
ಅದು ಒಂದು 6-7 ಜನ, 2 ವೇಷ ಕೂಡ ಇರ್ತದೆ ಅದರಲ್ಲಿ yakshagana ದ್ದು.
ಹ್ಞೂ ಹ್ಞೂ ಓಹೋ ಹೋ.
ಅದರಲ್ಲಿ ನಾವು ಗಾನವೈಭವ ಅಂತ ಮಾಡ್ತೇವೆ, ಯಕ್ಷಗಾನ ಗಾನವೈಭವ ಅಂತ. ಅದರಲ್ಲಿ 2 ವೇಷಗಳು, ಅಲ್ಲಿ ನಾವು ಯಾವ್ದಾದ್ರು ಈ ಸುಂದರ ಸನ್ನಿವೇಶಗಳನ್ನು ಇಟ್ಕೊಂಡು ಅವರ ಒಂದು ರೊಮ್ಯಾಂಟಿಕ್ ಸೀನ್ಗಳು ಇಂಥದನ್ನೆಲ್ಲ ತಗೊಂಡು ನಾವು ಒಂದು 2 ಗಂಟೆ ಕಾರ್ಯಕ್ರಮ ಮಾಡುವಂಥದ್ದು. ಅಲ್ಲಿ ಕೊನೆಗೆ ಏನಾಯಿತು, ಕೊರೋನಾ ಬಂದಾಗ ಒಮ್ಮೆಲೆ ಮಾರ್ಕೆಟ್ ಕುಸಿಯಿತು ನಮ್ಮದು. ಅಂದರೆ ಎಲ್ಲ ಕಾರ್ಯಕ್ರಮಗಳು ನಿಂತು ಹೋಯಿತು.
ಕಾರ್ಯಕ್ರಮಗಳು ತುಂಬ ಕಮ್ಮಿ ಆದವು.
ಆಮೇಲೆ ಕಾರ್ಯಕ್ರಮ ಸ್ಟಾರ್ಟ್ ಆಗಬೇಕಾದ್ರೆ ಇಲ್ಲಿ ಏನಾಗಿದೆ ಅಂದರೆ sir, first level artist, A grade artist ಬೇರೆ, ಬಿ ಗ್ರೇಡ್ ಬೇರೆ, ಸಿ ಗ್ರೇಡ್ ಬೇರೆ ಅಂತಿದೆ. ಈಗ ನಾವು ಇನ್ನೂ ಬಿ ಹೈ ಗ್ರೇಡಲ್ಲಿ ಇದ್ದೀವಿ.
ಹ್ಞೂ ಹೌದು.
ಈಗ ಎ ಗ್ರೇಡ್ ಆರ್ಟಿಸ್ಟ್ಗಳಿಗೆಲ್ಲ ಕಾರ್ಯಕ್ರಮ ಫುಲ್ ಆದಮೇಲೆ ಓವರ್ಫ್ಲೋ ಆಗಿ ನಮಗೆ ಬರ್ತದೆ.
ನಿಮಗೆ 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 ಸಿಗುವಂಥದ್ದು.
ಇಲ್ಲಿ ಏನಾಗಿದೆ, ಕೊರೋನಾದಿಂದ ನಂತರ ಈಗ ಎ ಗ್ರೇಡ್ ಆರ್ಟಿಸ್ಟ್ಗಳು ಇದೀಗ ಎಂಗೇಜ್ ಆಗ್ತಾ ಇದ್ದಾರೆ.
ಹಾಂ ಹೌದು.
ನಾವು ಇನ್ನೂ ಪ್ರವರ್ಧಮಾನಕ್ಕೆ ಅಂದರೆ ಇನ್ನೂ ನಮಗೆ ಬೇಡಿಕೆ ಬರ್ತಾ ಹೋಗ್ತದೆ.
<laughs> ಓಕೆ.
ಹಾಗಾಗಿ ಈಗ ಸದ್ಯಕ್ಕೆ ಏನಾಗಿದೆ ಅಂತ ಹೇಳಿದರೆ, ನಮ್ಮದು ವರ್ಷದಲ್ಲಿ 100 ಕಾರ್ಯಕ್ರಮ ಇದ್ದದ್ದು ಈಗ ಒಂದು 25-30ಕ್ಕೆ ಇಳಿದಿದೆ.
ಹ್ಞೂ ಹ್ಞೂ
ಮತ್ತು ನಾವು ಡಿಮಾಂಡನ್ನು ಕಡಿಮೆ ಮಾಡಿ ನಾವು ಹೋಗಲಿಲ್ಲ. ಅಂದರೆ ನಾವು 30,000 ತಗೊಳ್ಳುವಲ್ಲಿಗೆ ನೀವು 15,000ಕ್ಕೆ ಎಲ್ಲ ನಮ್ಮನ್ನು ಎಂಗೇಜ್ ಮಾಡ್ತೀರಾ ಅಂತ ಕೇಳ್ತಾರೆ.
ಓಕೆ.
ಬಟ್ ನಮಗೆ ಅದು ವರ್ಕೌಟ್ ಆಗೋದಿಲ್ಲ.
ಹೌದು.
ಹಾಗಾಗಿ ನಾವು ಬೇಡ ಅಂತ ಬಿಡ್ತೇವೆ.
ಇಲ್ಲ, ಕಲೆಗೆ ಒಂದು ಬೆಲೆ ಇರ್ಬೇಕು ಬಿಡಿ ಯಾವತ್ತೂ.
ಖಂಡಿತ ಖಂಡಿತ
ಕಲೆನ ನಾವು ಹೆಂಗಂದ್ರಂಗೆನೆ ನಾವು ಉಪಯೋಗ್ಸಕ್ ಆಗೋದಿಲ್ಲ ಆ ಕಲೆನ.
ಖಂಡಿತ ಖಂಡಿತ.
ಇದೇ ಮಧ್ಯದಲ್ಲಿ ನಮ್ಮ ವೀಕ್ಷಕರಿಗೆ ಇನ್ನೊಂದು ಯಾವ್ದಾದ್ರು ಪದನ ನೀವು ಗಾನವನ್ನ
ನೋಡಿ, ಆಗ ನಾನು ಆ ಪಿಳ್ಳಂಗೋವಿಯ ಪದ್ಯವನ್ನ ಭಜನಾ ರೂಪದಲ್ಲಿ ಹಾಡಿದ್ದೆ.
ಹಾ ಓಕೆ.
ಈಗ ಅದನ್ನೇ ನಾವು yakshagana ವೈಭವದಲ್ಲಿ ಹಾಡುವುದಾದ್ರೆ ಹೇಗೆ ನಾವು?
ಓಹ್, ಅದು ಚೇಂಜ್ ಮಾಡಿ ಹೇಳ್ತೀರಾ?
ಖಂಡಿತ. ನೋಡಿ, ಅಲ್ಲಿ ನಾವು ಹಾಡಿರುವಂಥದ್ದು ರೂಪಕ ತಾಳದಲ್ಲಿ ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಅಂತ. yakshagana ದಲ್ಲಿ ಟೋನ್ ಚೇಂಜ್ ಆಗುತ್ತೆ ಸರ್ ಅದು
ಓಕೆ, ಪ್ರಸ್ತುತ.
ಆವಾಗ. ಖಂಡಿತ. ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ? ಅದು ಇಲ್ಲಿ ನಿಮಗೆ ಬಿಡ್ತಿಗೆಗಳು ಬಂದು yakshagana ವೇಷದವರು ಅಲ್ಲಿ ಕುಣಿತಾರೆ. ಹಾಗೆ ಅದಕ್ಕೆ ಸ್ವಲ್ಪ ವ್ಯತ್ಯಾಸ ಇದೆ ಆ ಒಂದು ಪ್ರಸ್ತುತಿಯಲ್ಲಿ.
ಹೌದು
ರಾಗ ಎರಡೂ ಮೋಹನವೇ. ಈಗ ನಾನು ಹಾಡಿರುವಂಥದ್ದು ಆ ಪಿಳ್ಳಂಗೋವಿಯ ಕೂಡ ಮೋಹನ, ಇದು ಕೂಡ ಮೋಹನ. ಆದರೆ ಇಲ್ಲಿ ಮೋಹನದ ಏರಿಳಿತಗಳು ಬೇರೆ, ಅಲ್ಲಿ ಮೆಲೋಡಿ ಜಾಸ್ತಿ ಸರ್, ಇಲ್ಲಿ ವಾಯ್ಸಿಗೆ ಇಂಪಾರ್ಟೆಂಟ್ ಜಾಸ್ತಿ.
<laughs> ಹೌದು ಹೌದು, ಮೇಲೆ. ಹೌದು ಹೌದು. ನನಗೆ ಎಲ್ಲದಕ್ಕಿಂತ ಬಹಳ ಕುತೂಹಲ ಅಂತ ಹೇಳಿದ್ರೆ ತಿರುಪತಿನಲ್ಲಿ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್, ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅನ್ನೋದಕ್ಕಿಂತ ಈ ಜನಗಳ ಮುಂದೆ ಪ್ರಸ್ತುತಪಡಿಸೋದಿದೆಯಲ್ಲ ಅಲ್ಲಿ ಅಂತ ದೊಡ್ಡ ವೇದಿಕೆ, ಅಂತ ದೊಡ್ಡ ಸಂಸ್ಥಾನ ಅದು, ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಖಂಡಿತ ಖಂಡಿತ ಖಂಡಿತ. ಇಲ್ಲ, ತಿರುಪತಿಯಲ್ಲಿ ಅಂತ ಹೇಳಿದ್ರೆ ಕಲಾವಿದರ ಒಂದು ಕನಸದು. ಯಾಕೆ ಅಂತ ಹೇಳಿದ್ರೆ ಭೂಲೋಕ ವೈಕುಂಠದಲ್ಲಿ ಹೋಗಿ ಹಾಡಲಿಕ್ಕೆ ಸಿಗುವಂಥದ್ದು ಬಹಳ ರ್ಯಾರ್, ತುಂಬ ವಿರಳ ಜನರಿಗೆ ಸಿಗುವಂಥದ್ದು.
ಹೌದು, ಖಂಡಿತ ತುಂಬಾ ಕಮ್ಮಿ ಜನಕ್ಕೆ ಸಿಗುವಂತ ಅವಕಾಶ ಅದು. ಹೌದು.
ಅಂಥದ್ರಲ್ಲಿ ನಮಗೆ ಅಲ್ಲಿ ಬಹಳ ಚೆನ್ನಾಗಿ ಆತಿಥ್ಯವನ್ನು ಮಾಡಿ ಅಲ್ಲಿ ಕಾರ್ಯಕ್ರಮವನ್ನು ಕೊಟ್ಟು, ಮತ್ತು ಅಲ್ಲಿ ದರ್ಶನ ನಿಮಗೆ ಗೊತ್ತೇ ಇದೆ, ಅಲ್ಲಿ ಒಂದು ನಿಮಿಷ ಕೂಡ ನಿಮಗೆ ಅಲ್ಲಿ ಒಂದು ಸೆಕೆಂಡು ಕೂಡ.
ಹಾ ಹಾ ಓಕೆ. ಹಾ ಹಾ ನೀವು ನಿಲ್ಸೋದಕ್ಕೆ ಬಿಡಲ್ಲ.
ಆದರೆ ನಮಗೆ ಆ ದೇವರ ದಯದಿಂದ ಒಂದು 5 ನಿಮಿಷ ನಿಲ್ಲಿಸಿ ಶೇಷವಸ್ತ್ರವನ್ನು ನಮ್ಮ ಹೆಗಲಿಗೆ ಹಾಕಿ TTD ಅವರು ನಮಗೆ ಆಶೀರ್ವಾದ ಮಾಡಿದ್ದಾರೆ.
ಹ್ಮ್. <laughs> ಹಾ ಹಾ ಹ್ಮ್
ಆಮೇಲೆ ಬದಲಾವಣೆಗಳಾಗಿದೆ. ನಾವು ತಿರುಪತಿಗೆ ಹೋಗಿ ಬಂದ ಮೇಲೆ ನಮಗೆ 50 ಇದ್ದ ಕಾರ್ಯಕ್ರಮ 100ಕ್ಕೆ ಜಂಪ್ ಆಗಿದೆ.
ಹ್ಮ್ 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 ಹ್ಮ್.
ಯಾಕಂದರೆ ದೇವರ ಒಂದು ಇದು ಇದ್ದೇ ಇದೆ.
ಹೌದು, ಅನುಗ್ರಹ. ಹೌದು.
ಹಾಗೆ ಮತ್ತು ಈವನ್ ಮಂತ್ರಾಲಯದಲ್ಲಿ ಕೂಡ ನನ್ನ ಕಾರ್ಯಕ್ರಮ ಆಗಿದೆ. ಅಲ್ಲಿ ಕೂಡ ನಮ್ಮ ರಾಯರ ಶೇಷವಸ್ತ್ರದ ಒಂದು ಪ್ರಸಾದ ನನಗೆ ಆಗಿದೆ.
ಅಂದ್ರೆ ಒಳ್ಳೊಳ್ಳೆ ಕ್ಷೇತ್ರಗಳನ್ನೆಲ್ಲ ನೀವು.
ಖಂಡಿತ. ಶೃಂಗೇರಿ, ಹೊರನಾಡು ಎಲ್ಲ ಕಡೆ ಮಾಡಿದ್ದೇನೆ.
ಹಾ. ಓ ಓಕೆ.
ಮತ್ತು ಇನ್ನೊಂದೇನಂತ ಹೇಳಿದ್ರೆ ಆಕಾಶವಾಣಿದು, ನಮ್ಮ ಮಂಗಳೂರು ಆಕಾಶವಾಣಿಯ ಗ್ರೇಡೆಡ್ ಕಲಾವಿದ ನಾನು.
ಹಾಂ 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 ಹಾಂ.
ಅಂದರೆ ಗ್ರೇಡೆಡ್ ಅದರಿಂದಾಗಿ ನನಗೆ TTDL ಸಿಕ್ಕಿತು. ಅದು TTDL ಏನು ಮಾಡ್ತಾರೆ ಅಂತ ಹೇಳಿದರೆ ಸುಮ್ಮನೆ ಒಂದು ಆರ್ಟಿಸ್ಟನ್ನು ಕರೆಯೋದಿಲ್ಲ. ನೀವು ಒಂದು ದೂರದರ್ಶನ ಕಲಾವಿದರಾಗಿರಬೇಕು ಅಥವಾ ಆಕಾಶವಾಣಿ ಕಲಾವಿದರಾಗಿರಬೇಕು.
ಓಕೆ.
ನಾನು ದೂರದರ್ಶನ ಮತ್ತು ಆಕಾಶವಾಣಿ ಎರಡರಲ್ಲಿ ಕೂಡ ಕಲಾವಿದನಾದ್ದರಿಂದ ಈಗ ದೂರದರ್ಶನದಲ್ಲಿ ಕೂಡ ನನ್ನ ಕಾರ್ಯಕ್ರಮಗಳು ವರ್ಷಕ್ಕೆ ಒಂದೆರಡು ಸಲ ಪ್ರಸಾರ ಆಗ್ತದೆ.
ಹ್ಮ್ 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 ಹ್ಮ್. ಓಕೆ.
ಅಲ್ಲಿ ಈ ಜನಪದ ಗೀತೆಯನ್ನು ಹಾಡ್ತೇವೆ ನಾವು.
ಹ್ಮ್ ಹ್ಮ್.
ಓಕೆ, ಜನಪದ ಗೀತೆ ದೂರದರ್ಶನದಲ್ಲಿ.
ಹಾಂ, ಈಗ ನೋಡಿ ಜನಪದ ಗೀತೆ ಹೇಗೆ ಬರ್ತದೆ ಅಂತ ಹೇಳಿದರೆ ಅದರದ್ದೊಂದು ಟೋನ್ ಬೇರೆ.
ಓಕೆ,
ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ಸರ್, ಇದು ಜನಪದದ್ದು ಟೋನು.
ಸಂಗೀತ, ಭಾಗವತಿಕೆ ಜೊತೆಗೆ ಇವಾಗ ನೀವು ಹೇಳಿದ್ದು ಜನಪದ, ಒಂದಕ್ಕೊಂದಕ್ಕೂ ಬಹಳ ಅಂತರ ಇದೆ.
ಹೌದು, ಖಂಡಿತ ಇದೆ. ಯಾಕೆಂತ ಹೇಳಿದ್ರೆ ನೋಡಿ, ದಾಸರ ಪದ ಹಾಡುವಾಗ ಅಲ್ಲಿ ಭಕ್ತಿ ಪ್ರಧಾನವಾಗಿ ಇರುವಂಥದ್ದು.
ಹ್ಮ್ ಹ್ಮ್ ಹೌದು
ಅಲ್ಲಿ ನೋಡಿ, ಈಗ ಉದಾಹರಣೆಗೆ ಮುರಳಿಯ ನಾದವ ಕೇಳಿ, ಸರ್ ವಾಯ್ಸ್ ನೋಡಿ, ಒಂದು ಆರ್ದ್ರತೆ ಇರ್ತದೆ.
ಹೌದು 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 ಹೌದು
ಬನ್ನಿ ಮುರಳಿಯ ನಾದವ ಕೇಳಿ, ಸರ್ ಅದೇ ನಿಮಗೆ ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ.
ಹೌದು
ಸರ್ ಇಲ್ಲಿ ಭಾವನೆಗಳು. ಅದೇ ನಿಮಗೆ yakshagana ಕ್ಕೆ ಬರುವಾಗ ಅಲ್ಲಿ ಸರ್ ಒಂದು ಕಥೆಯನ್ನು ನಾವು ಜನರಿಗೆ ಹೇಳುವಂಥದ್ದು.
ಹೌದು. ಹ್ಮ್ ಹೌದು.
ಈಗ ನೋಡಿ, ಒಂದು ಸುಂದರವಾದ ಪರಿಸರ ನಾವಿದ್ದೇವೆ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಪಂಚವಟಿಯಲ್ಲಿ ಒಂದು ಬರ್ತದೆ. ಈಗ ನೋಡಿ ನಿರ್ಮಲ ಜಲ ಸಮೀಪದಿಯೇ ಮಾಡಿಕೊಂಡರು ಪರ್ಣಶಾಲೆಯ ರೂಢಿಪಾಲರು ಪಂಚವಟಿಯ ಕಾಡಿನೊಳಗೆ ಅಂತ ಬರ್ತದೆ. ನಿಮಗೆ ಏನಾಗ್ತದೆ, ಆ ಕಥೆಯನ್ನು ನಾವು ಜನರಿಗೆ ಸರ್ ಪ್ರಸ್ತುತಪಡಿಸ್ಬೇಕು.
ಕಥೆಯನ್ನ ಈ ತರ ಹೌದು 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 ಹೌದು
ಅಲ್ಲಿ ನಾವು ಕಲಾವಿದರನ್ನು ನೋಡಬೇಕು, ಆ ಸನ್ನಿವೇಶವನ್ನು ನೋಡಬೇಕು, ಆ ಸನ್ನಿವೇಶಕ್ಕೆ ಸರಿಯಾದ ರಾಗವನ್ನು ಹಾಕಬೇಕು.
ಹೌದು,
ಹಾಗಾಗಿ ಒಬ್ಬ ಭಾಗವತನಾಗಬೇಕಾದ್ರೆ ಬಹಳ ಕಷ್ಟ ಇದೆ.
ಖಂಡಿತ.
ಯಾಕೆಂದರೆ ಅಲ್ಲಿ ತಾಳಗಳು ಕೂಡ ಒಂದು ಸಾಲಿಂದ ಇನ್ನೊಂದು ಸಾಲಿಗೆ ವಿಭಿನ್ನ ಆಗಿರ್ತದೆ. ಈಗ ತ್ವರಿತ ತ್ರಿವಿಡೆಯಲ್ಲಿ ಹಾಡಿದ್ದನ್ನು ನಿಧಾನ ತ್ರಿವಿಡೆಯಲ್ಲಿ ಹಾಡಲಿಕ್ಕೆ ಬರ್ತದೆ. ಪುನಃ ಅದು ಅಷ್ಟಕ್ಕೆ ಹೋಗಿ ಆಮೇಲೆ ಅವನು ಕುಣಿಸುವವನ ಮೇಲೆ ಡಿಪೆಂಡ್ ಆಗಿರ್ತದೆ ಸರ್ ಅದು.
ಹ್ಮ್ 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 ಹ್ಮ್
ಇಲ್ಲಿ ಭಕ್ತಿ ಪ್ರಧಾನ ನಾವು ದಾಸರ ಪದಗಳನ್ನು ಹಾಡುವಾಗ, ಅದೇ ಜನಪದ ಹಾಡುವಾಗ ಭಾವನೆಗಳಿಗೆ ಸಂಬಂಧಪಟ್ಟಂಥದ್ದು.
ಹ್ಮ್ ಹ್ಮ್ ಓಕೆ ಓಕೆ,
ಹಾಗಾಗಿ ತುಂಬ ಜನರಿಗಿದೆ. ಈಗ ನೀ ಹಿಂಗೆ ನೋಡಬೇಡ ನನ್ನ ಅಂತ ಒಂದು ಪದ್ಯ ಇದೆ ಸರ್.
ಹೌದು.
ಅದನ್ನು ಎಲ್ಲರೂ ಏನು ಎನಿಸಿದ್ದಾರೆ ಅಂತ ಹೇಳಿದ್ರೆ ಏನೋ ಒಂದು ರೊಮ್ಯಾಂಟಿಕ್ ಆಗಿ ಹಾಡ್ತಾರೆ ಅಂತ ಎನಿಸ್ಕೊಂಡಿದ್ದಾರಲ್ಲ ಸರ್.
ಅವ್ರವ್ರ ಭಾವನೆಗೆ ತೊಗೊಂಡ್ಬಿಡ್ತಾರೆ ಅದನ್ನ.
ಅದರದ್ದು ಹಾಗೆ ಇಲ್ಲ.
ಹಾಂ ಹಾಂ
ಇದು ದರಾ ಬೇಂದ್ರೆಯವರು ಅವರ ಮಗ ಸತ್ತಾಗ,
ಹಾಂ ಹಾಂ
ಅವರು ಮಗ ಸತ್ತಾಗ ಹೆಂಡತಿಗೆ ಹೇಳುವಂಥ ಹಾಡದು. ನೀ ಹಿಂಗ ನೋಡಬೇಡ ನನ್ನ ಅಂದರೆ ಅವಳು ಆರ್ದ್ರತೆಯಿಂದ ನೋಡ್ತಾ ಇರ್ತಾಳೆ ಸರ್.
ಗೊತ್ತಾಯ್ತು ಗೊತ್ತಾಯ್ತು.
ಅದನ್ನು ನೀ ಹಿಂಗ ನೋಡಬೇಡ ಸರ್, ಅದು ಏನಾಗ್ತದೆ ಅಲ್ಲಿ ರೊಮ್ಯಾಂಟಿಕ್ಕಿಗೆ ಹೋಗ್ತದೆ ಸರ್. ಹಾಗೆ ಹಾಡುವಂಥದ್ದಿಲ್ಲ. ಅಂದರೆ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಆ ಸಾಹಿತ್ಯಕ್ಕೆ ಸರಿಯಾಗಿ ಹಾಡಿದರೆ ಜನರು ಲೈಕ್ ಮಾಡ್ತಾರೆ.
ಈಗ ದರಾ ಬೇಂದ್ರೆ ಅವರು ಬರೆದಿದ್ದು ಆ ಥರ ಸನ್ನಿವೇಶದಲ್ಲಿ ಅಂತ ಹೇಳಿದ್ರಿ.
ಖಂಡಿತ ಖಂಡಿತ
ಈಗ ಅದನ್ನ ಸನ್ನಿವೇಶನ ಆ ಸನ್ನಿವೇಶಕ್ಕೆ ತಕ್ಕನಾಗೆ ಒಂದು ಟ್ಯೂನ್ ಹಾಕಿ ನೀವೇನು ಇವಾಗ ಶುರು ಮಾಡಿದ್ರೆ ಒಂದು 4 ಲೈನ್ ಹೇಳ್ಬೋದಾ ಅದು? ನೀ ಹಿಂಗ ನೋಡ.
ಹೌದು.
ಹಾ,
ಅದು ಹೇಗೆ ಗೊತ್ತಾ ಸರ್, ಹಿಂಗೆ ನೋಡಿ ನಿಮಗೆ ಅದು ಆರ್ದ್ರತೆಯಿಂದ ಬರಬೇಕು. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗೆ ನೋಡಲೇ ನಿನ್ನ, ಅಂದರೆ ಮಗ ಸತ್ತಾಗ ನೀನು ಈ ಥರ ನೋಡಬೇಡ ನನ್ನನ್ನು ಅಂತ.
ನಾವು ಇಷ್ಟು ದಿವಸ ಸ್ನೇಹಿತರೆ ಇದನ್ನು ರೊಮ್ಯಾಂಟಿಕ್ ಸಾಂಗ್ ಅಂತಾನೆ ಅನ್ಕೊಂಡಿದ್ದು. ಇವತ್ತು ಭಾಗವತರು ತಿಳಿಸ್ಕೊಡ್ಲಾಗಿ ನಮ್ಗೆ ಅದ್ರ ಸಂದರ್ಭ ಎಂಥ ಸಂದರ್ಭದಲ್ಲಿ ಅದನ್ನ ತಿಳಿಸಿ ಬರ್ದಿರೋದು ಅಂತ ಹೇಳಿ ಅರ್ಥ ಆಗ್ತಾ ಇದೆ.
ಖಂಡಿತ ಅಂತ ಹೇಳಿದ್ರೆ ನಾವು ಇದು ನಾನು ಅದರಲ್ಲಿ ನಾನು ನನ್ನ ಮಾನಸ ಗುರು ಅಂತ ಹೇಳಿದರೆ ಸರ್, ನಾನು SP Balasubrahmanyam ಅವರು.
ಹಾ,
ನಾನು ಅವರನ್ನು ಫಾಲೋ ಮಾಡ್ಕೊಂಡು ಬಂದವ.
ಹೌದು
50,000 ಹಾಡನ್ನು ಹಾಡಿದ್ದಾರೆ ಸರ್.
ಹೌದು,
ಅವರ ಹಾಡನ್ನು ನಾವು ಪ್ರತಿ ದಿವಸ ಕೇಳಿದ್ರು ನಮ್ಮ ಜೀವಮಾನ ಸಾಕಾಗೋದಿಲ್ಲ. ಯಾಕಂದರೆ 100 ವರ್ಷ ಬದುಕಿದ್ರೆ 36,500 ದಿವಸ ಆಗೋದು,
<laughs> ಸಾಲೋದಿಲ್ಲ, ಒಂದೂವರೆ ಜನ್ಮ ಬೇಕು ಅದು 100 ವರ್ಷ ಬದುಕಿದ್ರೆ.
ಸಾಲದಿಲ್ಲ ಸಾಲದಿಲ್ಲ. ಹಾಗಾಗಿ ಅವ್ರು ಏನು ಮಾಡ್ತಿದ್ರು ಅಂತ ಹೇಳಿದ್ರೆ ಆ ಭಾವನೆಗೆ ಕೊಡುವಂಥದ್ದು ಸರ್.
ಹಾ, ಹೌದು
ಈಗ ನೀವು ಅದು ಒಂದು ಹಾಡಿದೆ ನೋಡಿ, ಡ್ರಾಮಾ, ಇದು ನಾಟಕವಾಗಿ ಬರುವಂಥದ್ದು ಯಾವುದಂತ ಹೇಳಿದರೆ ನಮ್ಮ ಶಂಕರ್ನಾಗ್ ಅವರ ಒಂದು ಫಿಲಮಲ್ಲಿ, ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಹಾಡು ಹೇಳಿದಂತೆ ಒಂದು ಹೆಣ್ಣಿನ ನೊಂದ ವಿರಹ ಗೀತೆ.
ಹೌದು.
ಇದರಲ್ಲಿ ಅವನವನ ಜೀವನವನ್ನು ಅವನವನು ನೋಡ್ಕೊಳ್ತಾನೆ ಸರ್. ಅದರಲ್ಲಿ ಅಂದರೆ ಅವನಿಗೇನೋ ಒಂದು ಅವನ ಭಾವನೆಗಳು, ಅವನ ಅನುಭವಗಳು ಸರ್.
ಹ್ಮ್ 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 ಹ್ಮ್
ಯಾವತ್ತು ನಾವು ಜನರಿಗೆ ಯಾವಾಗ ಲೈಕ್ ಆಗ್ತೇವೆ ಅಂತ ಹೇಳಿದರೆ ಸರ್, ಜನರ ಭಾವನೆಗೆ ನಾವು ಸ್ಪಂದನೆ ಮಾಡಿದಾಗ
ಹೌದು.
ನಾವು ಅವರಿಗೆ ರೀಚ್ ಆಗ್ತೇವೆ. ನಾವು ನಮ್ಮ ಅಲ್ಲಿ ಏನಿದೆ ಅದನ್ನು ಜನರಿಗೆ ಕೊಡ್ಲಿಕ್ಕೆ ಹೋದರೆ ಜನರಿಗೆ ಬೇಡ. ಈಗ ನಾನು ಎಷ್ಟೋ ಕಾರ್ಯಕ್ರಮವನ್ನು ಕೊಡ್ತೇನೆ, ಒಳ್ಳೊಳ್ಳೆ ಪದ್ಯವನ್ನು ನಾವು ಆಯ್ದುಕೊಂಡು, ಹಳೆಯ ಪದ್ಯವನ್ನು ಆಯ್ದುಕೊಂಡು ಹೋಗ್ತೇವೆ. ಆ ಪದ್ಯ ಯಾರಿಗೂ ಬೇಡ ಅಂದರೆ ಅವನಿಗೆ ಗೊತ್ತಿಲ್ಲ ಆ ಪದ್ಯ.
ಅದು
ಅದೇ ನೀವು ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ಸರ್, ಅವನು ಹಾಡ್ತಾನೆ ಒಟ್ಟಿಗೆ ಅವನು.
ಆಡ್ತಾನೆ ಅವ್ನ ಟ್ಯೂನ್ ಅಲ್ಲಿ ತಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿರತ್ತೆ ಅವನಿಗೆ.
ಸರ್, ಮುರಳಿಯನಾದವ ಕೇಳಿ, ಪಿಳ್ಳಂಗೋವಿಯ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಇದು ಹಾಡಿಂದಾಗಿ ಹಿಟ್ಟಾಯ್ತದು.
ಹಾ, ಹೌದು.
ಹಾಗಾಗಿ ನಾವೇನು ಮಾಡ್ತೇವೆ ಅಂತೇಳಿ ಹೆಚ್ಚಾಗಿ ಜನರಿಗೆ ಗೊತ್ತಿರುವಂತಹ ಪದ್ಯವನ್ನು ನಾವು ಹಾಡಿಕೊಂಡು ಹೋದದ್ರಿಂದ ನಮ್ಮದು ಸಾಧಾರಣ ಈಗ 2014ರಿಂದ 2024ರ ಒಳಗೆ 1200 ಕಾರ್ಯಕ್ರಮವನ್ನು ನಾವು ಕೊಟ್ಟಿದ್ದೇವೆ.
ಹ್ಮ್ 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 ಬಿಟ್ರೆ ಈಗ yakshagana ಮೇಳಗಳು ಅಂತ ಇರತ್ತೆ, ಸಂಸ್ಥೆಗಳಿರತ್ತೆ. ಯಾವ್ಯಾವ ಮೇಳಗಳಲ್ಲಿ, ಯಾವ್ಯಾವ ಸಂಸ್ಥೆಗಳಲ್ಲಿ ನಿಮ್ಮ ಈ ಕಾರ್ಯಕ್ರಮಗಳನ್ನ ಮಾಡಿದಿರಿ, ಕಾರ್ಯಕ್ರಮಗಳನ್ನ ನಡೆಸ್ಕೊಟ್ಟಿದ್ದೀರಿ?
ನಾನು ವೇಣಿ ಸಾಂಸ್ಕೃತಿಕ ಕೂಟ ಅಂತೇಳಿ ನಮ್ಮದೇ ಒಂದು ತಂಡವನ್ನು ಕಟ್ಕೊಂಡಿದ್ದೇನೆ, ಸಾಂಸ್ಕೃತಿಕ ಕೂಟ ಅಂತ.
ವೇಣಿ ಸಾಂಸ್ಕೃತಿಕ ಕೂಟ. ಓಕೆ.
ಇಲ್ಲಿ ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ ಯಕ್ಷದಾಸಗಾನ ವೈಭವ ಅಂತ ಕಾರ್ಯಕ್ರಮ ಮಾಡ್ತೇವೆ. ಅಂದರೆ ದಾಸರ ಪದವನ್ನು ಯಕ್ಷಗಾನದ ಹಿಮ್ಮೇಳದಲ್ಲಿ ಯಕ್ಷಗಾನ ಶೈಲಿಯಲ್ಲಿ ಹಾಡುವಂಥದ್ದು, ಚೆಂಡೆ ಮದ್ದಳೆ ಚಕ್ರತಾಳ ಹಾಕ್ಕೊಂಡು.
ಹ್ಮ್ ಹ್ಮ್
ಆಮೇಲೆ ಬೆಂಕಿನಾಥೇಶ್ವರ ಮೇಳ ಅಂತಿದೆ ಇಲ್ಲಿ, ಅಲ್ಲಿಯೂ ಕೂಡ ನಾನು ಅತಿಥಿ ಭಾಗವತನಾಗಿ ಹೋಗ್ತಿದ್ದೆ.
ಹ್ಮ್ ಹ್ಮ್
ಮತ್ತು ಇಲ್ಲಿ ಹವ್ಯಾಸಿ ಕಲಾವಿದರಾಗಿ ತುಂಬ ಮಂದಿ ಇಲ್ಲಿ ತಾಳಮದ್ದಳೆ ಅಂತ ಮಾಡ್ತಾರೆ. ಅಂದರೆ ಅಲ್ಲಿ ವೇಷ ಇರೋದಿಲ್ಲ, ಕೂತ್ಕೊಂಡು ಅರ್ಥ ಮಾತಾಡುವಂಥದ್ದು, ಅದಕ್ಕೂ ಕೂಡ ಭಾಗವತನಾಗಿ ಹೋಗ್ತೇನೆ. ಇದಕ್ಕೆಲ್ಲ ನಮ್ಮ ಚೆಂಡೆ ಮದ್ದಲೆಯವರು ಅಂದರೆ ನನ್ನ ಗುರುಗಳೇ ಅವರು, ಒಬ್ಬರು ಆನಂದ ಗುಡಿಗಾರ್ ಅಂತ ಕೆರ್ವಾಶೆ ಅವರು, ಒಬ್ಬರು ರವಿರಾಜ್ ಜೈನ್ ಅಂತೇಳಿ, ಇನ್ನೊಬ್ಬರು ರಾಮಕೃಷ್ಣ ಕಾಮತ್ ಅಂತ, ಇನ್ನೊಬ್ಬರು ನಮ್ಮ ಉಡುಪಿಯಲ್ಲಿದ್ದಾರೆ ಅವರು ದೊಡ್ಡ ಮದ್ದಳೆಗಾರರವರು, ಮುರಳೀಧರ್ ಭಟ್ ಕಟೀಲು ಅಂತ.
ಓಕೆ.
ಅವರೆಲ್ಲ ನನ್ನನ್ನು ಈ yakshagana ದ ಶೈಲಿಗೆ ತಿದ್ದಿ ತೀಡಿ ನನ್ನನ್ನು ಒಂದು ಭಾಗವತನನ್ನಾಗಿ ರೂಪಿಸುವಲ್ಲಿ, ಯಾಕೆಂದರೆ ಎಲ್ಲ ಕಲ್ತಾಯ್ತು ಅನ್ನುವಂಥದ್ದು ಇಲ್ಲ ಪ್ರಪಂಚದಲ್ಲಿ, ನಾವು ಇದು ಕಲಿಯೋ ದಿನ ಇರ್ತದೆ.
ಕಲಿಯೋದು ದಿನ ಇದ್ದೇ ಇರತ್ತೆ.
ಯಾಕೆಂತ ಹೇಳಿದರೆ ಎಷ್ಟೋ ಜನ ಕಲಾವಿದರು, ಒಳ್ಳೆ ಒಳ್ಳೆ ಕಲಾವಿದರು ಸಿಕ್ಕಿದರೆ ಅವರು ಕುಣಿಯುವಾಗ ಆಮೇಲೆ ಹೇಳ್ತಾರೆ, ನೋಡಿ ಅದು ಸ್ವಲ್ಪ ಹೀಗಾಗಬೇಕಿತ್ತು, ನೀವು ಅಲ್ಲಿ ತಾಳ ಸ್ವಲ್ಪ ಈ ರೀತಿ ತಗೊಳ್ಬೇಕಿತ್ತು. ಯಾಕೆಂದರೆ ಅಲ್ಲಿ ಒಂದು ಲಯ ಅಂತ ಖಂಡಿತ ಇರ್ತದೆ.
ತಿಳಿಸ್ತಾರ ಬಂದು ಅದನ್ನ?
ಯಾಕೆಂದರೆ ಒಂದು ಲಯ ಅಂತ ಇರ್ತದೆ.
ಹಾಂ ಹಾಂ,
ಯಾಕೆಂತ ಹೇಳಿದ್ರೆ ಈಗ ರಾಕ್ಷಸ ವೇಷಗಳಿಗೆ ಒಂದು ಲಯ ಇರ್ತದೆ. ರಾಕ್ಷಸ ವೇಷಗಳಿಗೆ ಏಕಕಾಲದಲ್ಲಿ ಪದ್ಯ ಹಾಡಬೇಕು ಅಂತ, ಕಿರೀಟ ವೇಷಗಳಿಗೆ ಎರಡನೇ ಕಾಲದಲ್ಲಿ, ಪುಂಡು ವೇಷಗಳಿಗೆ ಮೂರನೇ ಕಾಲದಲ್ಲಿ ಅಂತ ಸ್ಪೀಡ್ ಅದು ಸರ್. ಲಯ ಅಂದರೆ ಟೆಂಪೋ ಅಂತಾರೆ ಇದ್ರ ನಮ್ಮ ಇದರಲ್ಲಿ ಆ ಸ್ಪೀಡ್ ಇರ್ತದೆ.
ಗೊತ್ತಾಯ್ತು ಗೊತ್ತಾಯ್ತು.
ಅದು ನಮಗೆ ಏನಾಗ್ತದೆ ಅಂತ ಹೇಳಿದರೆ, ಕೆಲವೊಮ್ಮೆ ನಾವು ಆರಂಭದಲ್ಲಿ ವೇಗವನ್ನು ತಗೊಂಡ್ರೆ ಈ 20-20 ಮ್ಯಾಚಲ್ಲಿ ಹೊಡಿತಾ ಹೋಗುವಂಥದ್ದು ಪವರ್ ಪ್ಲೇನಲ್ಲಿ, ಅಲ್ಲಿ ಡಿಫೆನ್ಸ್ ಮಾಡಿ ಆಡುವಂಥದ್ದು.
ಹೌದು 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 ಹೌದು.
ಇಲ್ಲಿ ಹಾಗಲ್ಲ, ಬೆಳಗಿನವರೆಗೆ ಆಟ ಅಂತಾದರೆ ನಾವು ಆರಂಭದಲ್ಲಿ ಸ್ವಲ್ಪ ನಿಧಾನಕ್ಕೆ ಹೋಗ್ತೇವೆ. ಅದೇ ಈಗ ಏನಾಗಿದೆ ಅಂತ ಹೇಳಿದರೆ ಕಾಲಮಿತಿಯಾಗಿ ಜನರಿಗೂ ಕೂಡ 3 ಗಂಟೆಯಲ್ಲಿ ಮುಗಿಬೇಕು. ದೇವಿ ಮಹಾತ್ಮೆಯಲ್ಲೆಲ್ಲ ನಾವು ಚಂಡಮುಂಡ್ರೆಲ್ಲ ಬಂದರೆ ಜಾಸ್ತಿ ಕುಣಿಸುವುದಿಲ್ಲ, ಅವರು ಬರ್ತಾರೆ ಅಲ್ಲಿ ಒದೆಯಾಗಿ ಹೋಗ್ತಾರೆ. ಹಾಗೆ ಅಂದರೆ ಭಾಳ ಫಾಸ್ಟ್ ಆಗಿದೆ ಈಗ. ಹಾಗಾಗಿ ಮತ್ತೆ ಎಲ್ಲ ಕಡೆ ಈಗ ನಾವು ಮದುವೆ ಸಮಾರಂಭದಲ್ಲಿರ್ಬೋದು ಅಥವಾ ಜಾತ್ರಾ ಸಂದರ್ಭದಲ್ಲಿರ್ಬೋದು, ಮತ್ತು ಇಲ್ಲಿ ತುಂಬ ಮಠಗಳಲ್ಲಿ, ಯಾಕಂದರೆ ನಮ್ಮ ಉಡುಪಿ ಮಠ, ಶೃಂಗೇರಿ ಮಠ, ಹೊರನಾಡು ಮತ್ತು ಎಲ್ಲ ಸಂಸ್ಥೆಯವರು ಕೂಡ ನಮ್ಮನ್ನು ಬೆಳೆಸಿದ್ದಾರೆ. ಮತ್ತು ಕಲಾವಿದರು ಕೂಡ ಹಾಗೆ, ವೇಷಧಾರಿಗಳು ಕೂಡ ಒಳ್ಳೊಳ್ಳೆ ವೇಷಧಾರಿಗಳು ಬಂದಿದ್ದಾರೆ. ಈಗ ಅಕ್ಷಯ್ ಮಾರ್ನಾಡ್ ಅಂತೇಳಿ ಅವನಿಗೆ ಇಲ್ಲಿ ಫೇಮಸ್ ಸ್ತ್ರೀ ವೇಷಧಾರಿ, ಅವರನ್ನು ಕರ್ಕೊಂಡು ನಾವು ಕಾರ್ಯಕ್ರಮ ಮಾಡಿದ್ದೇವೆ.
ಓಕೆ,
ಮತ್ತು ಇಲ್ಲಿ ಚಿಕ್ಕ ಮೇಳ ಅಂತ ಮಾಡ್ತಾರೆ, ಮನೆ ಮನೆಗೆ ಬಂದು ಹಾಡುವಂಥದ್ದು. ಆ ಕಲಾವಿದರನ್ನೆಲ್ಲ ಒಟ್ಟು ಸೇರಿಸ್ಕೊಂಡು ನಮ್ಮ ಕಲಾ ಜೀವನ ಹೀಗೆ ಸಾಗ್ತಾ ಇದೆ. ಇನ್ನು ಮುಂದೆ ನಮ್ಮ ಕಲಾ ಜೀವನಕ್ಕೆ ಏನಂತ ಹೇಳಿದ್ರೆ ವೀಕ್ಷಕರು ಹಾಗೂ ಪ್ರೇಕ್ಷಕರು ಯಾರಿದ್ದಾರೆ ಅವರೆಲ್ಲ ನಮ್ಮನ್ನು ಆಶೀರ್ವಾದ ಮಾಡಬೇಕು.
ಖಂಡಿತ ಮಾಡ್ತಾರೆ.
ಹಾಗಾಗಿ ಈ ಒಂದು ಏನು ನಿಮ್ಮ travelling trekker channel ಏನಿದೆ, ಈ ಚಾನಲ್ಗೂ ಕೂಡ ನಮ್ಮ ವೇಣಿ ಸಾಂಸ್ಕೃತಿಕ ಕೂಟದಿಂದ ನಾನೊಂದು ಶುಭಾಶಯವನ್ನು ತಿಳಿಸ್ತಾ, ನಿಮಗೂ ಕೂಡ ಹಾಗೆ ನೀವು ಒಂದು ಎಲೆಮರೆಯ ಕಾಯಿ ಅಂತಿರುವ ಕಲಾವಿದರನ್ನು ಪರಿಚಯ ಮಾಡಿಸಿದ್ದೀರಿ, ಈ ಹಿಂದೆ ಕೂಡ ಮಾಡಿಸಿದ್ದೀರಿ.
Channel, thank you.
ನನ್ನನ್ನು ಕೂಡ ಒಂದು ಆ ಸಾಲಿಗೆ ಸೇರಿಸಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನೀವು ಮಾಡ್ತಾ ಇದ್ದೀರಿ. ಹಾಗೂ ಇದಕ್ಕೆ ಅವಕಾಶ ಸಿಕ್ಕಿದ್ದು ಆ ಭಗವಂತನ ಪ್ರೇರಣೆಯಿಂದ ನಮ್ಮ ರಾಘವೇಂದ್ರ ರಾವ್ ಅವರ ಮನೆಯಲ್ಲಿ ಇಲ್ಲಿ ನಾವು ಏನೋ ಒಂದು ಆಕಸ್ಮಿಕವಾಗಿ ಒಟ್ಟಾಗಿ ನಾವು
ಖಂಡಿತ ಖಂಡಿತ ಖಂಡಿತ. ಬಹಳ ಅಕಸ್ಮಾತ್ ಅಂತ ಹೇಳಿದ್ರೆ ತೀರಾ ಅಕಸ್ಮಾತು. ಅವರು ಬಡ ಬಡ ಓಡ್ ಬಂದರು, ಯಾರೋ ಊಟಕ್ಕೆ ಲೇಟ್ ಆಯ್ತೇನೋ ಓಡ್ ಬರ್ತಾ ಇದ್ದಾರೆ, ಪಂಕ್ತಿ ಲೇಟ್ ಆಯ್ತೇನೋ ಅಂತ ಅನ್ಕೊಂಡೆ ನಾನು. ಆಮೇಲೆ ನನಗೆ ಅವ್ರ ಟ್ಯೂನ್ ಕೇಳಿ, ಅವ್ರ ಟೋನ್ ಕೇಳಿ, ಅವ್ರ ಹೈ ಪಿಚ್ ಕೇಳಿ ನನಗಂತೂ ಫುಲ್ ಫಿದಾ ಆಗೋದೆ. ತಕ್ಷಣ ಹೋಗಿ ಮಾತಾಡಿದೆ, ನೀವು ಯಾರು ಏನು ಎತ್ತೆಲ್ಲ ಕೇಳಿ. ಸರಿ, ನಮ್ಮ ಸ್ನೇಹಿತರಿಗೆ ಒಂದು ಪರಿಚಯ ಕೊಡೋಣ, ತುಂಬ ಕಾರ್ಯಕ್ರಮಗಳು ನಡೀತಾ ಇರತ್ತೆ, ಯಾಕೆ ಒಂದು ಕಲಾವಿದನ ಬೆಳೆಸುವಂಥ ಕೆಲಸ ಮಾಡಬಾರ್ದು? ಯಾಕಂತ ಹೇಳಿದ್ರೆ ಅವ್ರಿಗೆ ಅರ್ಹತೆ ಇದೆ, ಅರ್ಹತೆ ಇದ್ದ ಮೇಲೆ ನಾವು ಪ್ರಪಂಚಕ್ಕೆ ಪರಿಚಯ ಮಾಡುವಂಥದ್ದು ನಮ್ಮ ಕರ್ತವ್ಯ ಆಗತ್ತೆ ಈ ವಾಹಿನಿ ಮುಖಾಂತರ ಅಂತ ಹೇಳಿ ಇದೊಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಭಟ್ರ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ತೀರಾ ದೊಡ್ಡದಾಗಿ ಹಾಕಿರ್ತೀನಿ. ದಯವಿಟ್ಟು ಅವ್ರಿಗೆ ಕಾಲ್ ಮಾಡಿ, ಕಾರ್ಯಕ್ರಮಗಳಿದ್ರೆ ಅವ್ರಿಗೆ ತಿಳಿಸಿ, ಎಂಥ ಕಾರ್ಯಕ್ರಮಗಳು ಅಂತ ಹೇಳಿ ಮಾತಾಡಿ, ಅವ್ರನ್ನ ಕರೆಸಿ ಒಬ್ಬ ಕಲಾವಿದನನ್ನು ಬೆಳೆಸಿ. ಯಾಕಂತ ಹೇಳಿದ್ರೆ ಅವ್ರು ಹೇಳ್ತಾ ಇದ್ರು, ಉಡುಪಿ ಮಠದಲ್ಲಿ, ಶೃಂಗೇರಿ ಮಠದಲ್ಲಿ, ತಿರುಪತಿ ತಿಮ್ಮಪ್ಪನ ಹತ್ರ, ರಾಯರ ಮಠದಲ್ಲಿ, ಆಕಾಶವಾಣಿಲಿ, ದೂರದರ್ಶನದಲ್ಲಿ ಇನ್ನೆಂಥ ಕಲಾವಿದ ಬೇಕು ಹೇಳಿ ನಿಮಗೆ. ಇಷ್ಟೆಲ್ಲ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸುವಂಥ ಕೊನೆಯ ಘಟ್ಟಕ್ಕೆ ಬಂದಿದ್ದೀವಿ. ಯಾವುದಾದ್ರೂ ಒಂದು ಹಾಡಿನ ಮುಖಾಂತರ ಖಂಡಿತ ಮುಗಿಸೋಣ.
ಖಂಡಿತ ನಾವು yakshagana ಭಾಗವತರಾದ್ರಿಂದ ಅದರ ಒಂದು ಹಾಡನ್ನು ಹಾಡಿ ಮುಗಿಸ್ತೇನೆ. ಹಾಗಾಗಿ ಎಲ್ರಿಗೂ ಕೂಡ ಒಂದೇ ಮಾತಿನಿಂದ ನಾನು ಧನ್ಯವಾದವನ್ನು ಹೇಳ್ತಾ, ನಮಗೆ ಅಭಿಮಾನಿಗಳೇ ನಮ್ಮ ದೇವರು ಹಾಗೂ ಪ್ರೇಕ್ಷಕರೇ ನಮ್ಮ ಉಸಿರು.
ಹೌದು ಹೌದು
ಪ್ರೇಕ್ಷಕರು ನಮ್ಮನ್ನು ಬೆಳೆಸಿದರೆ ನಾವು ಇದ್ದೇವೆ.
ಹೌದು.
ಹಾಗಾಗಿ ನೀವು ಎಲ್ಲೇ ಕಾರ್ಯಕ್ರಮ ಇದ್ದರೆ ನೀವು ಇವರು ಹೇಳಿದ ಹಾಗೆ ನಮಗೆ ಹೇಳಿ ತಿಳಿಸಿ, ನಾವು ಖಂಡಿತ ಕೂಡ ನಾವು ಬಂದು ಮಾಡಿಕೊಡ್ತೇವೆ ಅಂತ ಹೇಳ್ತಾ ಈ ಒಂದು ಮಂಗಳ ಹಾಡಿನೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ನಿಮ್ಮ ಚಾನೆಲ್ಗೂ ಕೂಡ ಶುಭಾಶಯಗಳು. ಪನ್ನೀರ ರಾಮನಿಗೆ ಪಂಕಜಾಕ್ಷಿಯರೆರೆದು ಚಿನ್ನಗಳ ತೋಡಿಸಿದರು ಚಿನುಮಯಾತ್ಮಕಗೆ ಅಗರು ಚಂದನ ಗಂಧ ಕಸ್ತೂರಿ ಲೇಪನವ ಚೆನ್ನಾಗಿ ರಚಿಸಿದರು ಶೃಂಗಾರದಿಂದ ಪನ್ನೀರ ರಾಮನಿಗೆ. ಕರದೊಳು ಪರಶುಪಾಶಾಂಕುಶಧಾರಗೆ ಹರುಷದ್ಯೂ ಭಕ್ತರ ಪೊರೆವಗೆ ಉರಗಭೂಷಣನ ಕುಮಾರ ಗಜವದನನ ಚರಣ ಕಮಲಕಾರತಿ ಎತ್ತಿರೆ ಗಜಮುಖದವಗೆ ಗಣಪಗೆ.
ಧನ್ಯವಾದಗಳು ಸರ್.
ಧನ್ಯವಾದಗಳು.